ಮೈ ಫ್ರೆಂಡ್ಸ್ ವಿಲ್ ಕಮ್ ಟು ದ ಕ್ಲೋಸ್ ಟು ದ ಎಂಡ್ ಆಫ್ ದಿಸ್ ಮಂತ್ ನನ್ನ ಸ್ನೇಹಿತರೆ ನಾವು ತಿಂಗಳಿನ ಅಂತ್ಯ ಭಾಗಕ್ಕೆ ಬಂದಿದ್ದೇವೆ Thank God for how much He has carried you through the month of May. And greater things await us. We'll continue to expand. Today His blessing comes from Jeremiah 1520. And I will make you to this people a fortified wall of bronze. They will fight against you. ಅವರು ನಿನ್ನ ವಿರುದ್ಧ ಯುದ್ಧ ಮಾಡುವರು ಮತ್ತು ಅವರು ನಿನ್ನನ್ನು ಸೋಲಿಸಲಾಗುವುದಿಲ್ಲ ನಾನೇ ನಿನ್ನೊಂದಿಗೆ ಇದ್ದೇನೆ ಟು ಸೇವ್ ಯು ಅಂಡ್ ಡೆಲಿವರ್ ಯು ನಿನ್ನನ್ನು ಉದ್ಧರಿಸಲು ಮತ್ತು ರಕ್ಷಿಸಲು ಡಿಕ್ಲೇರ್ಸ್ ದಿ ಲಾರ್ಡ್ ಕರ್ತನು ಹೇಳುತ್ತಾನೆ ಲುಕ್ ಅಟ್ ಹೌ ಬ್ಯೂಟಿಫುಲಿ ದಿ ಲಾರ್ಡ್ ಇಸ್ ಟೆಲ್ಲಿಂಗ್ आवर ಸಿಚುಯೇಷನ್ ಎಷ್ಟು ಸುಂದರವಾಗಿ ಕರ್ತನು ನಮ್ಮ ಪರಿಸ್ಥಿತಿಗಳ ಕುರಿತಾಗಿ ಹೇಳುತ್ತಾನೆ ಅಂಡ್ ಟೆಲ್ಲಿಂಗ್ us what he is prepared to do for us ಆತನು ಏನು ಮಾಡಲು ಯೋಜನೆ ಮಾಡಿಕೊಂಡಿದ್ದಾನೆ ಎಂದು ಹೇಳುತ್ತಾನೆ he is going to make us a strong fortified wall ದುರ್ಗಮವಾದ ತಾಮ್ರದ ಪೌಳಿ ಗೋಡೆಯನಾಗಿ ನಮ್ಮನ್ನು ಮಾಡುತ್ತಾನೆ so secure ಬಹಳ ಸುರಕ್ಷಿತವಾದ ನಾಟ್ being able To be bothered at all. Yava kuritagi chinte Not being able to be distracted. Yava Indestructible. Thank God for He's filling you with His Spirit right now. ಈಗಲೇ ತನ್ನ ಆತ್ಮನಿಂದ ಆತನು ತುಂಬುತ್ತಿರುವುದಕ್ಕಾಗಿ ವಂದಿಸಿ ಸ್ಟ್ರಾಂಗ್ ಧೈರ್ಯದ ಆತ್ಮನಿಂದ ಯಹೋಶ್ವನೇ ಹೋಗು ಸ್ಥಿರವಾಗಿರು ಎಂದು ಹೇಳಿದಾಗ ಗೋ ಸ್ಟ್ರಾಂಗ್ ಪ್ರಾಫಿಟ್ ಆಫ್ ಗಾಡ್ ಎಸ್ ಲೀಡರ್ ಆಫ್ ಗಾಡ್ ದೇವರ ಬಲವಾದ ಪ್ರವಾದಿಯಾಗಿ ನಾಯಕನಾಗಿ ಹೋದನು ಮತ್ತು ಅವರು ಸಾಧಿಸಿದರು ಮೇಕಿಂಗ್ ಸಚ್ ಸ್ಟ್ರಾಂಗ್ ಅಂತ ಬಲವುಳ್ಳ ವ್ಯಕ್ತಿಯಾಗಿ ಕರ್ತನು ನಿಮ್ಮನ್ನು ಮಾಡುತ್ತಿದ್ದಾನೆ ಲೀಡರ್ ನಾಯಕನಾಗಿ ಪೀಪಲ್ ಮೈ Fight against you according to this verse. But you should know they will not prevail over you. Because the Lord will be there to save us and deliver us. When Isaac dug. Uh, the wells in the land of his father. He was digging the wells that his father had dug. It had become closed, so he was reopening it. It was belonging to him. But some people in that land came and opposed him and said, This is our land, this is our well. They were trying to fight against. ಂತೆ ಮಾಡುತ್ತಿದ್ದರು ಮಾಡುವುದರಲ್ಲೇ ನಿರತನಾಗಿದ್ದನು ದೇವರು ನಡೆಸುವ ರೀತಿಯಲ್ಲಿಯೇ ಮುಂದೆ ನಡೆಯುತ್ತಿದ್ದನು ಲೆಫ್ಟ್ ದಟ್ ಆ ಬಾವಿಯನ್ನು ಬಿಟ್ಟು ಇನ್ನೊಂದು ಬಾವಿಗೆ ಹೋದನು ಅಲ್ಲಿ ತೋಡಿದಾಗ ಅಲ್ಲಿ ನೀರು ಸಿಕ್ಕವು ಎಂದು ನೋಡುತ್ತೇವೆ ಅಗೇನ್ ಅಂಡ್ ಫಾಟ್ ವಿತ್ ಮತ್ತೆ ಅವರು ಬಂದು ಜಗಳವಾಡಿದರು ಸ್ಟಾಪ್ ದೇ ಕೆಪ್ಟ್ ಆನ್ ಫೈಟಿಂಗ್ ವಿತ್ ಅವರು ನಿಲ್ಲಿಸಲಿಲ್ಲ ನಿರಂತರವಾಗಿ ಜಗಳ ಮಾಡಿದರು ವೆಂಟ್ ಆನ್ ಫ್ರಮ್ ಒನ್ ಟು ಅನದರ್ ಅದರ್ ಒಂದರಿಂದ ಇನ್ನೊಂದು ಆತನ ಮುಂದೆಯೇ ಹೋದನು

ಯಾವುದೆಲ್ಲ ಇಸಾಕನ್ನು ತೋಡಿದನು ದೇವರು ಅದನ್ನು ಆಶೀರ್ವದಿಸಲು ನೀರು ಬರುವಂತೆ ಮಾಡಿದನು ಹಂಡ್ರೆಡ್ ಪ್ರಾಮಿಸ್ಟ್ ದೇವರು ವಾಗ್ದಾನ ಮಾಡಿದಂತೆ ನೂರರಷ್ಟು ಆಶೀರ್ವದಿಸಿದನು ಹಿಂ ವೆರಿ ವೆಲ್ತಿ ಅವನು ಬಹಳ ಐಶ್ವರ್ಯವಂತನಾದನು ಮೈ ಬಿ ಅಪೋಸಿಂಗ್ ವಾಟ್ ಯು ಸ್ಟಾರ್ಟ್ ಟುಡೇ ಇಂದು ನೀವು ಪ್ರಾರಂಭ ಮಾಡುವ ವಿಷಯಕ್ಕಾಗಿ ಜನರು ವಿರೋಧ ಮಾಡಬಹುದು ನ್ಯೂ ಕಂಪನಿಯರ್ ಲಾಂಚಿಂಗ್ ದ ನ್ಯೂ ಬಿಸ್ನೆಸ್ ಇಯರ್ ಲಾಂಚಿಂಗ್ ಹೊಸ ಕಂಪನಿ ಅಥವಾ ವ್ಯಾಪಾರ ನೀವು ಪ್ರಾರಂಭಿಸುವಾಗ ಮಿನಿಸ್ಟ್ರಿ ಆರ್ ಸ್ಟಾರ್ಟಿಂಗ್ ಇನ್ ವೆರಿ ಟಫ್ ಪ್ಲೇಸ್ ಬಹಳ ಕಠಿಣ ಸ್ಥಳದಲ್ಲಿ ನೀವು ಸೇವೆ ಪ್ರಾರಂಭ ಮಾಡುತ್ತಿರಬಹುದು ಪೀಪಲ್ ಮೈ ಬಿ ದ ದ ಗುಡ್ ಯು ಆರ್ ಟು ಈವನ್ ಇನ್ ಸರ್ಕಾರದಲ್ಲಿಯೂ ಕೂಡ ನೀವು ಒಳ್ಳೆಯದನ್ನು ಮಾಡುವುದಕ್ಕೆ ನೀವು ಪ್ರಯತ್ನ ಮಾಡುತ್ತಿರಬಹುದು ದ ಗುಡ್ ಯು ಯು ಟು ಬ್ರಿಂಗ್ ಇನ್ ಇನ್ ಫ್ಯಾಮಿಲಿ ಫ್ಯಾಮಿಲಿ ಚೇಂಜ್ ನಿಮ್ಮ ಕುಟುಂಬದಲ್ಲಿ ಒಳ್ಳೆಯದನ್ನು ತರುವುದಕ್ಕೆ ಪ್ರಯತ್ನ ಮಾಡುವಲ್ಲಿ ಪೀಪಲ್ ಮೈ ಬಿ ಅಪೋಸಿಂಗ್ ಎವ್ರಿಂಗ್ ಎಲ್ಲವನ್ನು ಜನರು ವಿರೋಧ ಮಾಡುತ್ತಿರಬಹುದು ಆದರೆ ಧೈರ್ಯವಾಗಿರಿ ಗಾಡ್ ಮೇಕಿಂಗ್ ಇಸ್ಟಿಫೈಡ್ ವಾ ತಾಮ್ರದ ಪೌಳಿ ಕೂಡ ಏನಾಗಿದೆ ದೇವರು ಮಾಡುತ್ತಿದ್ದಾನೆ ವಿಲ್ ನಾಟ್ ಪ್ರಿವೇಲ್ ಅವರು ಜಯ ಹೊಂದುವುದಿಲ್ಲ ರಿಮೈನ್ ಸ್ಟ್ರಾಂಗ್ ಕೀಪ್ ಡೂಯಿಂಗ್ ನೀವು ಬಲವಾಗಿದ್ದು ಮಾಡುತ್ತಲೇ ಇರುವಿರಿ ಆ್ಯಂಡ್ ದ ಲಾಡ್ ವಿಲ್ ಸೇವ್ ಯು ಅಂಡ್ ಡೆಲಿವರಿ ಕರ್ತನು ನಿಮ್ಮನ್ನು ರಕ್ಷಿಸಿ ಬಿಡುಗಡೆ ಮಾಡುವನು ಶಾಲ್ ವಿ ಸೇಮ್ ಆ್ಯಂಡ್ ಟು ದಿ ಸ್ ಈ ವಾಗ್ದಾನಕ್ಕೆ ನಾವು ಆಮೇನ್ ಎಂದು ಹೇಳೋಣವೇ ಥ್ಯಾಂಕ್ ಯು ಲಾರ್ಡ್ ಫಾರ್ ಪ್ರಾಮಿಸಿಂಗ್ ಟು ಡೆಲಿವರ್ ನಮ್ಮ ಬಿಡುಗಡೆಯ ವಾಗ್ದಾನ ಮಾಡುವುದಕ್ಕಾಗಿ ವಂದನೆ ಕರ್ತನೆ ಸೇವಸ್ ಲಾ ನಮ್ಮನ್ನು ರಕ್ಷಿಸು ಕರ್ತನೆ ಮಾಲ್ ಎನುಮಿಟಿ ನಮ್ಮ ಎಲ್ಲ ವೈರತ್ವದಿಂದ ಆಂಡ್ ಡೆಲಿವರ್ ಅಸ್ ಒನ್ ಅಂಡ್ ಫೋರ್ ಒಂದೇ ಸಾರಿ ನಮಗೆ ಬಿಡುಗಡೆ ಮಾಡು ದ ಹಾಟ್ ಬಿ ಸ್ಟ್ರಾಂಗ್ ಲಾ ನಮ್ಮ ಹೃದಯ ಬಲಗೊಳ್ಳಲಿ ಕರ್ತನೆ ಕಾಂಪ್ಲೆಸ್ಟ್ ಥಿಂಗ್ಸ್ ಫಾರ್ ಅಸ್ ನಮಗೋಸ್ಕರ ಕಾರ್ಯಗಳನ್ನು ಸಾಧಿಸು ಕರ್ತನೆ ಫಾರ್ ಅಸ್ಲಾಂ ನಮಗೋಸ್ಕರ ಸಾಧಿಸು ನಾವು ಜಯ ಹೊಂದಿಕೊಳ್ಳುತ್ತೇವೆ ಜೀಸಸ್ನೇ ಈ ಸುವಿನ ನಾಮದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ